Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಟೈಮ್ ಬಂದು 4:30 ಆಗಿದೆ. ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೊರಡೋಕ್ಕೆ ಅಂದರೆ ಮಂಡ್ಯದಲ್ಲಿ ಒಂದು ಬರ್ಡೇ ಫಂಕ್ಷನ್ ಇದೆ. ಶಶಿ ಅವರ ಅಕ್ಕನ ಮಗಳು, ಅವ್ರ ಮಗಳು, ಅದಕ್ಕೋಸ್ಕರ ಹೊರಟಿದ್ದೀವಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಶಶಿ ಬಂದಿಲ್ಲ, ಬಂದಮೇಲೆ ರೆಡಿ ಆಗಿಬಿಟ್ಟು ಟ್ರೈನಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟ್ರೈನು ಇಲ್ಲಾಂದರೆ ಬಸ್ ಎರಡರಲ್ಲಿ ಯಾವುದಾಗುತ್ತೆ ಅದ್ರಲ್ಲಿ ಹೋಗೋಣ ಅಂದ್ಕೊಂಡಿದ್ದೀನಿ. ರೆಡಿಯಾಗಿದ್ದೀವಿ. ಶಶಿ ಬಂದಮೇಲೆ ರೆಡಿ ಆಗಿಬಿಟ್ಟು ಹೊರಡ್ತೀವಿ. ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ ನಾನು, ಶಶಿ, ಪರಿ, ಆಂಟಿ, ಆಂಟಿ ಅಂದರೆ ಶಶಿ ಅವ್ರ ಅಕ್ಕ ಅವರು, ಮತ್ತು ಆಕಾಶ್, ಎಷ್ಟು ಜನ ಹೋಗ್ತಾಯಿದ್ದೀವಿ.
ಆದಿ ಮಾಮ,
ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್ ವೀಡಿಯೋನ.
ಮಮ್ಮಿ.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ.
ಫ್ರೆಂಡ್ಸ್, ಅಲ್ಲಿಂದ ಮನೆಯಿಂದ ಹೊರಟು ಮನೆಯಿಂದ ಹೊರಡ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಸ್ಸು ತುಂಬ ರಶ್ ಇತ್ತು. ಅದಕ್ಕೋಸ್ಕರ ನಾವೀಗ ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಆ ಕಡೆ ಆಂಟಿ ಬಂದು ವೆಯ್ಟ್ ಮಾಡ್ತಿದ್ದಾರೆ, ಆಂಟಿ ಮತ್ತು ಆಕಾಶು ವೆಯ್ಟ್ ಮಾಡ್ತಿದ್ದಾರೆ. ನಾವು ಈ ಕಡೆಯಿಂದ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ನಾವು ಮನೆಯಿಂದ ಅಲ್ಲಿಂದ ಹೊರಟಾಗಲೇ 6:30 ಆಗಿತ್ತು. ಈಗ ನಾವು 7:30, 7:45 ಅಷ್ಟರಲ್ಲಿ ನಾವು ಮಂಡ್ಯ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇವಾಗ ಓಡ್ತಾ ಇದ್ದೀವಿ ಮನೆಗೆ. ಇಲ್ಲಿಂದ ಆಟೋದಲ್ಲಿ ಹೋಗಬೇಕು ಮನೆಗೆ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಫಂಕ್ಷನ್ ಎಲ್ಲ ಮುಗ್ದೋಗಿತ್ತು. ಯಾಕಂದರೆ ಫಂಕ್ಷನ್ ಇದ್ದಿದ್ದು ಮಧ್ಯಾಹ್ನ, ನಾವು ಲೇಟ್ ಆಗುತ್ತೆ ಅಂತ ಹೇಳಿದ್ದು. ಸರಿ ಆಯಿತು ಬನ್ನಿ ಅಂತ ಹೇಳಿದ್ರು ಅವರು. ಅಲ್ಲಿಗೆ ಹೋದ್ಮೇಲೆ ವೀಡಿಯೋನೇ ಮಾಡಿಲ್ಲ ಫ್ರೆಂಡ್ಸ್, ನಾನು ವೀಡಿಯೋ ಕಡೆ ಗಮನನೇ ಬಂದಿಲ್ಲ. ಯಾಕಂದರೆ ತುಂಬ ವರ್ಷ, ಒಂದು ವರ್ಷ ಆದಮೇಲೆ ಸಿಕ್ಕಿತ್ತಲ್ವಾ, ಒಂದು ವರ್ಷದ ಮೇಲೆ ಆಗಿದೆ. ಮಾತು ಮಾತು ನಾವು ಹೆಣ್ಮಕ್ಳು ಸಿಕ್ಬಿಟ್ರೆ ಮಾತಾಡ್ತಾನೆ ಇರ್ತೀವಿ. ನನಗೆ ವೀಡಿಯೋ ಕಡೆ ಗಮನನೇ ಆಗಿಲ್ಲ. ನೆಕ್ಸ್ಟ್ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ಬಿಟ್ಟು ಬ್ಯಾಂಗ್ಳೂರಿಗೆ ಬಂದು ಬರ್ಡೇ ವೀಡಿಯೋನ ಸ್ವಲ್ಪ ಕ್ಲಿಪ್ಪಿಂಗ್ನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ನಾನು ನಮ್ಮ ಮನೆಯಲ್ಲಿ ಮಾರಿ ಹಬ್ಬ ಮಾಡಿದ್ದು, ಅದಕ್ಕೆ ಟೊಮ್ಟೊ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಬೇಕು. ಕಡಲೆ ಬೀಜ ಹುರ್ಕೊಂಡು ಅದನ್ನು ತಣ್ಣಗಾಗೋಕೆ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಕಡೆ ನಾನು ಹುರ್ಕಡ್ಲೆನ ಈ ಥರ ನೈಸಿಗೆ ಪೌಡರ್ ಮಾಡ್ಕೊತಿದ್ದೀನಿ. ಜಾಸ್ತಿ ನುಣ್ಣಗೂ ಅಲ್ಲ, ಈ ಕಡೆ ತರಿ ತರಿಯಾಗೂ ಅಲ್ಲ, ಈ ಥರ ರುಬ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಕಡಲೆ ಬೀಜ ಏನು ನಾನು ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ಕಡಲೆ ಬೀಜ ಕಾಣಿಸ್ಬೇಕು ನೋಡಿ, ಕಾಣಿಸ್ತಿದೆ. ಜಾಸ್ತಿ ನುಣ್ಣಗೂ ಅಲ್ಲ, ಜಾಸ್ತಿ ತರಿ ತರಿಯಾಗೂ ಅಲ್ಲ, ಆ ಥರ ರುಬ್ಕೊಬೇಕು ಇದನ್ನು.
ಮತ್ತು ಇವಾಗ ನಾನು ಬೆಲ್ಲದ ಪಾಕ ಇಟ್ಕೊಂಡಿದ್ದೆ. ಪಾಕ ಅಂದರೆ ಏನು ಎಳೆ ಪಾಕ ಆ ಥರ ಏನು ಬರೋದು ಬೇಡ, ಸ್ವಲ್ಪ ಕರಗಬೇಕಷ್ಟೆ ಬೆಲ್ಲ. ಮತ್ತು ಈ ಕಡೆ ನಾನು ಇದು ನಾವೇನು ಪೌಡ್ರ್ ಮಾಡಿಟ್ಕೊಂಡಿದ್ದೋ ಅದು ಕಡಲೆ ಬೀಜದ್ದು ಮತ್ತು ಕೊಬ್ಬರಿ, ಏಲಕ್ಕಿ ಪೌಡರ್ ಇಷ್ಟು ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಪಾಕನ ಜಾಸ್ತಿನೇ ಮಾಡ್ಕೊಬೇಕು, ಯಾಕಂದರೆ ಕಮ್ಮಿ ಆದರೆ ನಾವು ಮತ್ತೆ ಪಾಕ ಮಾಡ್ಕೊಳಕ್ಕೆ ಹೋದಾಗಂದರೆ ಈ ಬೆಲ್ಲ ಮುಳುಗೋಷ್ಟು ನೀರು ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರದು. ನಾನು ಇದನ್ನು ಅಮ್ಮನ ಹತ್ರ ಕಲ್ತ್ಕೊಂಡೆ. ಅಕ್ಕಿ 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 ಟೊಂಬಿಟ್ಟು ನಂಗೆ ಬರೋದಿಲ್ಲ. ಇದು ಈಸಿಯಾಗಿರುತ್ತೆ ಮತ್ತು ಬೇಗನೂ ಖಾಲಿ ಆಗುತ್ತೆ, ತುಂಬ ಟೇಸ್ಟಿ ಕೂಡ ಇರುತ್ತೆ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಹೋದ ವರ್ಷದಿಂದ ಇದನ್ನು ಮಾಡ್ತಾಯಿದ್ದೀನಿ ನಾನು. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಅದೇನು ನಾವು ಬೆಲ್ಲ ಕರಗಿಸಿಟ್ಕೊಂಡಿದ್ವಲ್ವ ಪಾಕ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬಿಸಿ ಇರುತ್ತೆ ಅದು, ಕೈ ಸುಡುತ್ತೆ ಅಂದ್ಬಿಟ್ಟು ನಮಗೆ ಎಷ್ಟು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅದು ಉಂಡೆ ಕಟ್ಟೋ ಅದಕ್ಕಂಟ ಸ್ವಲ್ಪ ಹಾಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಗೊತ್ತಾಗುತ್ತೆ ನಮಗೆ ಉಂಡೆ ಕಟ್ಟೋಕ್ಕೆ, ಯಾಕಂದರೆ ಕೈಯಲ್ಲಿ ಮಿದ್ದಾಗ ಸಾಕು ಅಂತ ಅನಿಸುತ್ತೆ. ಕಮ್ಮಿ ಆದರೆ ಕಮ್ಮಿ ಆಗಬಾರ್ದು, ಯಾಕಂದರೆ ಜಾಸ್ತಿ ಆದರೆ ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆದರೆ ಉಂಡೆ ಒಡೆದೋಗ್ಬಿಡುತ್ತೆ. ಇವಾಗ ನಾನು ಕೈಯಲ್ಲಿ ಕಟ್ಕೊತೀನಿ ಉಂಡೆನ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್. ಇದಕ್ಕೆ ಬೇಕಾದರೆ ನೀವು ಎಳ್ಳು ಕೂಡ ಹಾಕ್ಕೊಬೋದು, ಗಸಗಸೆ ಕೂಡ ಹಾಕ್ಕೊಬೋದು. ಎಳ್ಳು ಹಾಕ್ಕೊಂಡಿಲ್ಲ ನಾನು, ಯಾಕಂದರೆ ನಮ್ಮ ಅತ್ತಿಗೆನೂ ತಿಂತಾರೆ ಅಂತ ಹೇಳ್ಬಿಟ್ಟು ಎಳ್ಳು ಹಾಕ್ಕೊಂಡಿಲ್ಲ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಶಿವರಾತ್ರಿ ಹಬ್ಬಕ್ಕೂ ಕೂಡ ಮಾಡ್ಕೊಬೋದು. ಮತ್ತು ಕೆಲವರು ಅವರವರ ಊರಲ್ಲಿ ಬೇರೆ ಬೇರೆ ದಿನ ಬಿದ್ದಿರುತ್ತೆ ಮಾರಿ ಹಬ್ಬ. ಕೆಲವರು ಹಬ್ಬದಲ್ಲಿ, ಕೆಲವರು ಯುಗಾದಿ ಟೈಮಲ್ಲಿ ಮಾಡ್ತಾರೆ, ಕೆಲವರು ಏಪ್ರಿಲು ಮಾರ್ಚ್ ಆ ಥರ ಮಾಡ್ತಾರೆ. ಫ್ರೆಂಡ್ಸ್, ನಾವು ಮಾಡಿದ್ದು 3ನೇ ತಾರೀಕು ಮತ್ತು 4ನೇ ತಾರೀಕು. 3ನೇ ತಾರೀಕು ಮಾರಮ್ಮಂಗೆ ಆರತಿ ಮಾಡ್ತಾರೆ, ಮತ್ತು 4ನೇ ತಾರೀಕು ಹಳೆ ಮಾರಮ್ಮಂಗೆ ಆರತಿ ಮಾಡ್ತಾರೆ. ನಾನು ಅದಕ್ಕೆ ಇಲ್ಲಿ 2 ಉಂಡೆ ಮಾಡ್ಕೊತಾ ಇರ್ತೀನಿ. ದೀಪನ ಮೇಲುಗಡೆ ಇಡಬೇಕಲ್ವ, ಅದಕ್ಕೆ ನಾನು ಮಧ್ಯದಲ್ಲಿ ಸ್ವಲ್ಪ ಹೋಲ್ ಥರ, ಅಂದರೆ ಗುಡಿ ಥರ ಕೆಳಗಡೆ ಕುತ್ಕೊಳ್ಳೋ ಥರ ಮಾಡ್ತಾಯಿದ್ದೀನಿ. ಈ ಥರ 2 ಉಂಡೆ ಮಾಡ್ಕೊಂಡು ಮತ್ತು ಸಣ್ಣ ಸಣ್ಣದಾಗೆ 4 ಉಂಡೆ ಮಾಡ್ಕೊತೀನಿ. ಎರಡು ಎರಡು ಹಾಕ್ಕೊಬೇಕು ಅದಕ್ಕೆ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಶೇಪಾಗಿ ಬಂದಿದೆ. ಇವಾಗ ಸಣ್ಣ ಸಣ್ಣ ಉಂಡೆ ಕೂಡ ಮಾಡ್ಕೊತಾ ಇದ್ದೀನಿ. ಪರೀಕ್ಷಿತಂತೂ ಅಲ್ಲೇ ಕೂತಿದ್ದ ಅವನು. ಅಷ್ಟು ಎಲ್ಲನೂ ತಿನ್ನೋದಿಲ್ಲ ಎಲ್ಲ ಐಟಮ್ಗಳನ್ನು. ಕೆಲವು ಐಟಮ್ ಇಷ್ಟ ಆದರೆ ಅವನು ಇಷ್ಟಪಟ್ಟರೆ ಅಲ್ಲೇ ಕೂತ್ಕೊಂಡಿರ್ತಾನೆ ಇಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ದೇವ್ರಿಗೆಲ್ಲ ಮಾಡಿಬಿಟ್ಟು ಲಾಸ್ಟ್ ಒಂದು ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಿದ್ದೀನಿ. ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಈಗ ದೇವ್ರಿಗೆ ಆರತಿ ಕೂಡ ಮಾಡಿದ್ದೀನಿ. ಫಸ್ಟ್ನೇ ದಿನ ನಮಗೆ ಬೇವಿನ ಸೊಪ್ಪು ಸಿಗಲಿಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ದೀಪ ಹಚ್ಚಿದ್ದೀನಿ, ಮಾಡಿದ್ದೀನಿ. ಹೇಗೆ ಅಲಂಕಾರ ಮಾಡಿದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಇಷ್ಟ ಆದರೆ. ನೆಕ್ಸ್ಟ್ ಡೇ ಅಂದರೆ ಮಂಡೇ ಸೋಮವಾರ ನಮಗೆ ಸಿಕ್ತು ಬೇವಿನ ಸೊಪ್ಪು ಸಿಕ್ತು, ಶಶಿ ತೊಗೊಂಬಂದಿದ್ರು. ಆವಾಗ ಮತ್ತೆ ಬೇವಿನ ಸೊಪ್ಪು ಹಾಕ್ಬಿಟ್ಟು ನೆಕ್ಸ್ಟು ಬೇರೆ ಉಂಡೆ ಇಟ್ಟಿದ್ನಲ್ಲ, ಆ ಉಂಡೆನೂ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಮತ್ತೆ ಬೇವಿನ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡಿದ್ದೀವಿ. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಅಂದರೆ ಊರ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಆರತಿ ಹೊತ್ಕೊಂಡು ಹೋಗಂಗಿದ್ರೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದಾಯಿತು. ಮನೇಲೇ ಇಡೋದಲ್ವ ಅಂತ ಹೇಳ್ಬಿಟ್ಟು ಅಷ್ಟಾಗಿ ಜಾಸ್ತಿ ಏನು ಗ್ರ್ಯಾಂಡ್ ಮಾಡಿಲ್ಲ, ಸಿಂಪಲಾಗೆ ಮಾಡಿದ್ದೀವಿ. ಹೊರ್ಗಡೆ ಅಂದರೆ ಆರತಿನ ತಲೆ ಮೇಲೆ ಎತ್ಕೊಂಡು ಹೋಗ್ತಾರಲ್ಲ, ಆವಾಗಾದರೆ ತುಂಬ ಚೆನ್ನಾಗಿ ಮಾಡ್ಬೋದಾಯಿತು. ಬಟ್ ಸಿಂಪಲಾಗಿ ಸಾಕು ಅಂತ ಅನ್ನಿಸ್ತು. ಬರ್ಡೇದು ಫಂಕ್ಷನು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಇವರು ಈ ಪಾಪು ಬರ್ಡೇಗೆ ನಾವು ಹೋಗಿದ್ದು. ಚಂದ್ರ ಅಂತ ಅವ್ರ ಮಗಳು, ಧೃತಿ ಅಂತ ಹೆಸರು, ತುಂಬ ಕ್ಯೂಟಾಗಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದನ್ನ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೆ ಸಿಗ್ತೀನಿ ಹೊಸ ಬ್ಲಾಗ್ ಜೊತೆ. Bye friends.